ನಮಸ್ಕಾರ. ಈ ವರ್ಷದ ಸೂರ್ಯಗ್ರಹಣ ಮಾಹಿತಿ. ದಿನಾಂಕ 17 ಫೆಬ್ರವರಿ 2026. ಕಂಕಣ ಆಕಾರದ ಸೂರ್ಯಗ್ರಹಣ. ಕಂಕಣ ಆಕಾರದ ಗ್ರಹಣ ಎಂದರೇನು ಮೊದಲು ಕೇಳೋಣ. ಕಂಕಣ ಆಕಾರದ ಸೂರ್ಯಗ್ರಹಣದಲ್ಲಿ ಚಂದ್ರನು ಸೂರ್ಯನ ಮಧ್ಯಭಾಗವನ್ನು ಮುಚ್ಚುತ್ತಾನೆ. ಆದರೆ ಚಂದ್ರನ ಗಾತ್ರ ಆ ಸಮಯದಲ್ಲಿ ಸೂರ್ಯನಿಗಿಂತ ಸ್ವಲ್ಪ ಚಿಕ್ಕದಾಗಿ ಕಾಣುವುದರಿಂದ ಸೂರ್ಯನ ಸುತ್ತಲೂ ಬೆಳಕಿನ ವಲಯ ಕಾಣುತ್ತದೆ, ರಿಂಗ್ ಆಫ್ ಫೈರ್. ಇದು ಸಂಪೂರ್ಣ ಗ್ರಹಣಕ್ಕಿಂತ ವಿಭಿನ್ನ. ಇಲ್ಲಿ ಸೂರ್ಯ ಸಂಪೂರ್ಣವಾಗಿ ಮುಚ್ಚುವುದಿಲ್ಲ. ಭಾರತದಲ್ಲಿ ಈ ಗ್ರಹಣ ಕಾಣುವುದಿಲ್ಲ. ಆದುದರಿಂದ ಇಲ್ಲಿ ಸೂತಕ ಕಾಲ ಅನ್ವಯವಾಗುವುದಿಲ್ಲ. ಭಾರತದಲ್ಲಿ ಕಾಣುವುದಿಲ್ಲ. ಆದುದರಿಂದ ಅನೇಕ ಸಂಪ್ರದಾಯಗಳಲ್ಲಿ ಸೂತಕ ಕಾಲ ಅನ್ವಯಿಸುವುದಿಲ್ಲ ಎಂದು ಪರಿಗಣಿಸಲಾಗಿದೆ. ಆದರೆ ಸಾಮಾನ್ಯ ಧಾರ್ಮಿಕ ನಿಯಮಗಳು ಹೀಗಿವೆ. ಈ ಅವಧಿಯಲ್ಲಿ ಪೂಜೆ ಹೋಮಗಳನ್ನು ನಿಲ್ಲಿಸುವುದು, ದೇವರ ಮೂರ್ತಿಗಳನ್ನು ಮುಚ್ಚಿಡುವುದು, ಅಂದರೆ ದೇವರನ್ನು ಮುಟ್ಟಬಾರದು. ಗ್ರಹಣದ ಸಮಯದಲ್ಲಿ ಆಹಾರ ಸೇವನೆ ತಪ್ಪಿಸುವುದು ಉತ್ತಮ ಎಂದು ಹೇಳುತ್ತಾರೆ. ಮುಂಚಿತವಾಗಿ ತಯಾರಿಸಿದ ಆಹಾರಕ್ಕೆ ತುಳಸಿ ಎಲೆ ಅಥವಾ ಗರಿಕೆಯನ್ನು ಹಾಕಿ ಇಡಬೇಕು. ಗ್ರಹಣ ಮುಗಿದ ನಂತರ ಆ ಆಹಾರ ಉಪಯೋಗಿಸಬಹುದು. ಅದಲ್ಲದೆ ಗ್ರಹಣ ಮುಗಿದ ನಂತರ ಹೊಸದಾಗಿ ಅಡುಗೆ ಮಾಡುವುದು ಉತ್ತಮ. ಗ್ರಹಣ ಸಮಯದಲ್ಲಿ ಮಾಡಬೇಕಾಗಿರುವ ಜಪ, ತಪ, ಧ್ಯಾನ, ಗಾಯತ್ರಿ ಮಂತ್ರ ಹಾಗೂ ದಾನ ಧರ್ಮ ಮಾಡಿದರೆ ಹೆಚ್ಚಿನ ಫಲ ದೊರೆಯುತ್ತದೆ. ಮಲಗುವುದು ತಪ್ಪಿಸಬೇಕು ಹಾಗೂ ಹೊಸ ಕೆಲಸ ಆರಂಭಿಸುವುದು ಶ್ರೇಯಸ್ಕರವಲ್ಲ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ವಿಶೇಷ ಜಾಗ್ರತೆ ವಹಿಸಬೇಕು ಎಂಬ ನಂಬಿಕೆ. ನಮ್ಮ ಸಂಪ್ರದಾಯ ಪ್ರಕಾರ ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೊರಗೆ ಹೋಗಬಾರದು, ಸೂರ್ಯನನ್ನು ನೇರವಾಗಿ ನೋಡಬಾರದು ಹಾಗೂ ಕತ್ತರಿ, ಚೂರಿ ಮುಂತಾದವು ತೀಕ್ಷ್ಣ ವಸ್ತುಗಳನ್ನು ಬಳಸಬಾರದು. ದೇವರ ನಾಮಸ್ಮರಣೆ, ಜಪ, ಧ್ಯಾನ ಮಾಡಬೇಕು. ಶಾಂತವಾಗಿ ಮನೆಯಲ್ಲಿ ವಿಶ್ರಾಂತಿ ಪಡೆಯಬೇಕು. ವೈಜ್ಞಾನಿಕ ದೃಷ್ಟಿಯಿಂದ ಗ್ರಹಣದಿಂದ ಗರ್ಭದಲ್ಲಿರುವ ಮಗುವಿಗೆ ಯಾವುದೂ ನೇರ ಹಾನಿ ಆಗುತ್ತದೆ ಎಂಬ ವೈಜ್ಞಾನಿಕ ಸಾಕ್ಷಿ ಇಲ್ಲ.
ಸೂರ್ಯಗ್ರಹಣವು ಸಾಮಾನ್ಯ ಖಗೋಳೀಯ ಘಟನೆ. ಆದರೆ ಸೂರ್ಯನನ್ನು ನೇರವಾಗಿ ನೋಡುವುದು ಕಣ್ಣುಗಳಿಗೆ ಹಾನಿಕರ. ಇದು ಎಲ್ಲರಿಗೆ ಅನ್ವಯಿಸುತ್ತದೆ, ಕೇವಲ ಗರ್ಭಿಣಿಯರಿಗೆ ಮಾತ್ರವಲ್ಲ. ವೈದ್ಯಕೀಯ ಸಲಹೆ ಪ್ರಕಾರ ಅತಿಯಾದ ಆತಂಕ ಬೇಡ, ಮನಃಶಾಂತಿ ಮುಖ್ಯ. ಒತ್ತಡ ಕಡಿಮೆ ಇರಬೇಕು. ಗರ್ಭಿಣಿಯರಿಗೆ ಶಾಂತಿ ಮತ್ತು ರಕ್ಷಣೆಗಾಗಿ ಮಂತ್ರಗಳು. ಗರ್ಭಾವಸ್ಥೆಯಲ್ಲಿ ಮನಃಶಾಂತಿ, ಧೈರ್ಯ ಮತ್ತು ದೈವಭಕ್ತಿ ಬಹಳ ಮುಖ್ಯ. ಈ ಕೆಳಗಿನ ಮಂತ್ರಗಳನ್ನು ಶಾಂತವಾಗಿ ಭಕ್ತಿಯಿಂದ ಜಪಿಸಬಹುದು. ಹಾಗೂ ಈ ಮಹಾಮೃತ್ಯುಂಜಯ ಮಂತ್ರ ಕೂಡ ಹೇಳಬಹುದು. ಇನ್ನೊಂದು ಸಲ ಚಿಕ್ಕ ಮಾಹಿತಿ. ಕಣ್ಣುಗಳಿಂದ ನೇರವಾಗಿ ಸೂರ್ಯನನ್ನು ನೋಡಬಾರದು. ವಿಶೇಷ ಸೂರ್ಯಗ್ರಹಣ ಗ್ಲಾಸ್ ಬಳಸಬೇಕು. ಸಾಮಾನ್ಯ ಗಾಜು ಅಥವಾ ಸನ್ ಗ್ಲಾಸ್ ಸುರಕ್ಷಿತವಲ್ಲ. ಇದು ಸೂರ್ಯಗ್ರಹಣ ಮಾಹಿತಿ. ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.